ಫಸ್ಟ್ ಇನಾಗ್ರೇಷನ್ ಇಲ್ಲ ಆಯ್ತು ತಾನೇ? ಎಲ್ಲ ಕಡೆ ಹಾಕಾಗಿದೆ.
ಏ, ಫಸ್ಟ್ ಟೈಮ್ ಮೀಟ್ ಮಾಡ್ದಾಗ ಮಾಡಿದ್ರಿ ತಾನೇ?
ಇಷ್ಟು ನನ್ನ ಗಿಫ್ಟ್ಸ್. ಎಲ್ಲರೂ ಊಟಕ್ಕೆ ಹಾಕ್ಸ್ಕೊತಾ ಇದ್ದಾರೆ. ಇವಳು ಆಲ್ರೆಡಿ ಬಂದು ತಿಂತಿದ್ದಾಳೆ. Hello, welcome back to my channel. So ಇವತ್ತು ನನ್ನ ಬರ್ಡೇ. ನಿನ್ನೆಯಿಂದ ಬರ್ಡೇ ಮಾಡಿ ಮಾಡಿ ಸಾಕಾಯಿತು. ಆ್ಯಂಡ್ ನಾವು ಆಚೆ ಹೋಗಿದ್ವಿ. ಇವಾಗ ಜಸ್ಟ್ ಟೆನ್ ಟೆನ್ ತರ್ಟಿ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ರೆಡಿ ಆಗಬೇಕು. ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮನೇಲಿ ನಮ್ಮಮ್ಮ ಎಲ್ಲ ಮಧ್ಯಾಹ್ನ ಬರ್ತಾರೆ. ಸೊ ಅದಕ್ಕೆ ತಿಂಡಿ ಮಾಡೋಕ್ಕಾಗಲಿಲ್ಲ ನಾನು. ಚೇತು ಮಾಡ್ತೀನಿ ಅಂತ ಅಂದು ಬೇಡ ಅಂತ ಅಂದು ಹೊರ್ಗಡೆಯಿಂದ ತರಿಸಿದ್ದೀವಿ. ನನ್ನ ಬರ್ಡೇ ಪ್ರಯುಕ್ತ ಇದೆ.
ಏನ್ ಪಾರ್ಟಿ ಇದ್ರಲ್ಲೇ ಮುಗ್ಸೋಣ ಅಂತಿದ್ಯಾ?
ಇಲ್ವೇ ಇಲ್ಲ, ಇಲ್ಲ ಇಲ್ಲ ಇಲ್ಲ
ಹಾಂ,
ಅಲ್ಲ, ಪಾರ್ಟಿ ಇದ್ರಲ್ಲೇ ಮುಗ್ಸೋಣ ಅಂದ್ರಲ್ಲಿ ಕೇಳ್ತಿದ್ದಾಳೆ ಇವಳು.
ಇಲ್ಲ ಇಲ್ಲ, ಅಲ್ಲ ಅಲ್ಲ, ಎಕ್ಸ್ಕ್ಯೂಸ್ ಮೀ, ಅಲ್ಲ, ಇದು ಹೆಂಗಿದ್ರು ನೀನ್ ಫೋನ್.
ಹಾ, ನಾನ್
ಅವಳು ಅವಳು ತಿಂಡಿ ನೋಡು, ಸೂಪರ್ ಕಣೋ. ಇವಾಗ ಟೆಂಪಲ್ಗೆ ರೆಡಿ ಆಗಿದ್ದೀನಿ. ಸೊ ಇದು ನನ್ನ ಔಟ್ಫಿಟ್ ಇವತ್ತಿಂದು. ಆ್ಯಂಡ್ ಸಾನು ರೆಡಿ ಆಗಿದ್ದಾಳೆ ಇವತ್ತು ಕ್ಯೂಟಾಗಿ ಅಲ್ಲ ಸಾನು? ಬಾಗೋಣ. ಇವಾಗ ಹೊಟ್ಟೆ ಹಸುತ್ತಿದೆ, ಅದಕ್ಕೆ ನಿನ್ನೆ ಫ್ರಿಜ್ಜಲ್ಲಿ ಇಟ್ಟಿದ್ರಲ್ಲ ಇದೆಲ್ಲ ತಿನ್ನೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ.
ಬಾಯ್.
ಹಾಯ್.
ಅಯ್ಯೋ, ನಾನು ಹಣೆಗೆ ಇಟ್ಕೊಂಡಿಲ್ಲ ಕಣೆ, ಟೆನ್ಷನ್ ಅಲ್ಲಿ.
ಆಯ್ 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 ಆಯ್. ನಾನು ಇಟ್ಕೊಂಡಿಲ್ಲ.
ಏನಾಗಲ್ಲ, ಅಲ್ಲಿ ಕುಂಕುಮ ಹೋದ ತಕ್ಷಣ ಇಟ್ಕೊಳ್ಳಂತೆ ಬಿಡು. ಸಾಕ್ಷಿ ಬಂದು, ಸಾಕ್ಷಿ ಬಂದು, ಅಕ್ಕ ಬಂದು, ಅಕ್ಕ ಬಂದು.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ನಾನು ಅಕ್ಕ ಅಲ್ಲ, ನಿಮಗೆಲ್ಲರಿಗೂ ತಂಗಿ ನಾನು.
ಬಾಯ್ ಚಂಪು,
ಬಾಯ್ ಚಪ್ಪು.
ಚಂಪಣ್ಣ ಬಾಯ್.
ಅಯ್ಯೋ,
ಬ್ಯಾಕ್ ಟೆಂಪಲಿಂದ ಬಂದು ಸೀದಾ ಒನ್ ಅವರ್ ಮಲ್ಕೊಂಡಿದ್ದೆ. ಆ್ಯಂಡ್ ಇವಾಗ ಚಡ ನನ್ನ ಫ್ರೆಂಡ್ಸು ಎಲ್ಲ.
ಅಕ್ಕ ಸುಸ್ತಾದಂಗ್ ಮಾತಾಡ್ತಿದ್ಯಾ? ನಾನು ಎನಿಮಿ,
ಹಾಂ, ಎನಿಮಿ. ನಾನು ಈ ಕಡೆ ಸುತ್ತ ಆ ಕಡೆ ನೋಡಂಗಿಲ್ಲ ಅಂತ.
ನನ್ನ ತೋರ್ಸ್ಬೇಡ. ಬೆಳಗ್ಗಿಂದ ಯಾವ ಹೋಗ್ತಾ ಇದ್ದೀನಿ.
ಪ್ಲೀಸ್ ರೆಡಿ ಆಗು, ನಾನು ಹೋಗಿ ಬರ್ತೀನಿ. Bye. Happy birthday to you.
Wish ಮಾಡ್ಲಾ?
ಪ್ರೇಮ್ ಬರ್ತಿದೆ.
ಕೇಕ್ ಸಮೇತ ಬರ್ಡೇ.
ಆಯ್ತಾ? ತಿನ್ಸೋ ಬೇಡ ನಾನು.
ನೋಡಿದ್ರೆ ಹಿಂಗೆ ಮಾಡ್ತಾರೆ, ನನ್ನ ಬಿಟ್ಟು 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 ಹೋಗ್ತಿದ್ದಾರೆ. ಅದೇನು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾರೋ ಗೊತ್ತಿಲ್ಲ. ಅದನ್ನು ಕೇಕ್ ತಿನ್ನು, ನಾವು ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳೋಗಿರೋದು. ಯೂಟ್ಯೂಬ್ ಮಾಡೋದು ಯಾರಾದ್ರೂ ನೋಡಿದ್ದೀರಾ? ಇವ್ರದ್ದು ಅವ್ರದ್ದು ಅವ್ರದ್ದು ಇವ್ರದ್ದು.
ಒಂದ್ ಫೋಟೋ ಬೇಕಲ್ಲ ಚೇತನ, ಅದಕ್ಕೋಸ್ಕರ ತೆಗ್ದಿದ್ದೀನಿ. ಭೂಮಿಕಾ ಇರ್ತಾಳೋ ಇಲ್ವೋ ಗೊತ್ತಿಲ್ಲ, ಚೇತನ ಇರ್ತಾಳೆ, ಖಂಡಿತ ಇರ್ತಾಳೆ.
ಚೇತನ್ ಅಂತ ಇದ್ದೇ ಇರ್ತಾಳೆ. ಬರ್ಲಾ? ಓ, ಇಲ್ಲೇ ಇರ್ಬೇಕಾ?
ಏನೇ ಫಸ್ಟ್ ತಿನ್ಸ್ಬಿಟ್ಟಲ್ಲೇ, ಏನೇ ವಿಶೇಷ ಯಾಕೆ ಅಂತ ಕೇಳಿ ಅವಳಿಗೆ, ಕೇಳಿ ಕೇಳಿ.
ಯಾಕೆ ನಾನು ಮರ್ತೋದೆ ಅಂತ ಅವಳೇ ತಿನ್ಸಿಲ್ಲ ಅಷ್ಟೇ ವಿಡಿಯೋಗೆ.
ಯಾಕೆ ಹಂಗ?
ಯಾರಿಗೂ ತಿನ್ಸಲ್ಲ ಗೊತ್ತಾ, ಕಟ್ ಮಾಡಿ ತಕ್ಷಣ ನುಂಗ್ತಾಳೆ.
ಅವಳೇ ಫಸ್ಟ್ ತಿಂತಾಳ, ಅದಕ್ಕೆ ಹೇಳ್ತಿದ್ಯಾ?
ಆ
ಗೆಸ್ ಮಾಡ್ಬೇಕು ಇವಾಗ.
First dance dance dance.
ಏ, ಫಸ್ಟ್ ಟೈಮ್ ಮೀಟ್ ಮಾಡ್ದಾಗ ಮಾಡಿದ್ರಿ ತಾನೇ?
ಅಯ್ಯೋ, ಮೇನ್ ಪಾಯಿಂಟ್ ಬರ್ಲಿಲ್ಲ.
ನೆಕ್ಸ್ಟ್ ಬರುತ್ತೆ, ನೆಕ್ಸ್ಟ್ ನೆಕ್ಸ್ಟ್.
ನಾನು ಏನಾರು ಕೇಳದ್ ನಿಂಗೆ ಅದು ಏನು ಅಂತ ಹೇಳಿ ಗೆಸ್ ಮಾಡು ಅಂತ.
ಅದು ಎಲ್ರಿಗೂ ಗೊತ್ತಾಗುತ್ತೆ, ಅದೆಲ್ರಿಗೂ ಗೊತ್ತಾಗುತ್ತೆ.
ನಾನು ಆಕ್ಚುಲಿ ಡೈರೆಕ್ಟಾಗೆ ನಾನು ಗೆಸ್ ಮಾಡ್ತೀನಿ. ಅಲ್ಲ ಚೇತನ? ಚೇತನ
ಡೈರೆಕ್ಟ್ ಆಗಿ ಗೆಸ್ ಮಾಡ್ತೀನಿ.
ನಾನು ಹೇಳಿಲ್ಲ ಕಣೆ, ಅವಳು ನಿನ್ ಸ್ನ್ಯಾಪ್ ನೋಡಿದಾಳೆ.
ಸ್ನ್ಯಾಪ್ ಸ್ಯಾರಿನೇ ನೋಡ್ದ?
ಸ್ಯಾರಿ ನೋಡಿದೆ.
ಶಾಪಿಂಗ್ ಹಾಕಿರೋದು ಸ್ನ್ಯಾಪ್ ಅಲ್ಲಿ.
ಅದ್ ಶಾಪಿಂಗ್ ಇದ್ರಲ್ಲಿ ಶಾಪಿಂಗ್ ಅಲ್ವೇ ಅಲ್ಲ.
ಆದ್ರೂ ಸ್ಯಾರಿ ಅಂತ ಬಾಕಿದೆ, ನಂಗೆ ಗೊತ್ತಾಯ್ತು.
ಸ್ಯಾರಿ ಅಂತ ಹಾಕಿಲ್ಲ,
ಅದೇ ತಾನೇ?
ಸ್ಯಾರಿ ಅಂತ ಎಲ್ಲಿ ಹಾಕಿದ್ದೆ?
ಅದಲ್ಲ, ನಾನು ಏನೋ ನನಗ್ ಶಾಪ್ ಮಾಡಕ್ ಹೋಗಿದ್ದೆ, ನೀನ್ ಯಾಕೆ ನಿನಗೆ ಅಂತಾನೆ ಅನ್ಕೊಂತೀಯ?
ಹಾಕಿಲ್ಲ, ಶಾಪಿಂಗ್ ಅಂತ ಹಾಕಿರೋದು.
ಹಿಂದಿನ ದಿನ ಅಲ್ವಾ, ಸೊ
ನೋಡ ಇವಳ
ನೀನು ಇನ್ನೊಂದು ವಿಚಾರ ಗೊತ್ತಾ, ನೀನ್ ಫೋನ್ ಮಾಡೋಕ್ಕೂ ಮುಂಚೆನೆ ಅವಳಿಗೆ ಗೊತ್ತಿತ್ತು ನೀನ್ ಫೋನ್ ಮಾಡ್ತೀಯಾ ನೀನ್ ಬರ್ತೀಯಾ ಅಂತ.
ಹೆಂಗೆ? ಏನೋ ಸಿಕ್ಸ್ ಸೆನ್ಸ್ ವರ್ಕ್ ಆಗ್ಬಿಟ್ಟಿದೆ ಅವಳಿಗೆ.
ಅದೇನೋ ಸಿಕ್ಸ್ತ್ ಸೆನ್ಸ್ ಅವಳು ಹೇಳಿದ್ಲು, ಅದು ಕರೆಕ್ಟಾಗಿ ನೀನ್ ಮಾಡ್ದೆ ಅಷ್ಟೇ.
ಬರ್ಬಾರ್ದಿತ್ತು ನಾನು. ನಿನ್ ಮೇಲೆ ಡೌಟು,
ಒಬ್ಬ ನೋಡ್ ನೋಡೆ
ಇಲ್ಲ ಇಲ್ಲ, ಅವಳೇ ಇಲ್ಲ, ನಾನು ಸ್ನ್ಯಾಪ್ ಅಲ್ಲಿ ನೋಡಿದ್ದು.
ನಂಗೆ ನಿನ್ ಮೇಲೆ ಡೌಟು.
ಹೇಳಿಲ್ವಾ ಸ್ಯಾರಿನ ಅಂತ? ಸ್ಯಾರಿ ತಾನೆ?
ಅದು ನಂದಲ್ಲ, ವಿದ್ಯಾಕದ್ದು.
ಹೌದಾ, thank you.
ಓಯ್ ಚೀಲ, ಸಾರಿ,
ನನ್ ಕಾಟನ್ ಸ್ಯಾರಿ.
ಆಗಲ್ಲ ಗುರು, ನನ್ನ ಕೈಲಾಗಲ್ಲ.
ಚೀಲ.
ಓ, ಬ್ಯಾಗ್ ಚೀಲ ಅಲ್ಲ. ಓ, ಸ್ಯಾರಿನೇ.
ಫುಲ್
ಎಸ್,
ಈಗ್ಲೂ
ಸೈಕ್ ಆಗಿದ್ದಾಳೆ ಇವಳು,
ಚೆನ್ನಾಗಿದೆ, ಕಲರ್ ಸಕ್ಕತ್ತಾಗಿದೆ,
ಗೊತ್ತಾಗ್ತಿಲ್ಲ ನಿನಗೆ.
ಚೆನ್ನಾಗಿದೆ.
ಸಕ್ಕತ್ತಾಗಿದೆ, ನೈಸ್.
ಆಲ್ಮೋಸ್ಟ್
ಓ, ಸೀರೆ, ಏನ್ ಹಿಂಗ್ ಸೀರೆ?
ಮದ್ವೆ ಆಗ್ತೀಯಲ್ಲ ಈ ವರ್ಷ, ಅದಕ್ಕೆ.
ಅದಕ್ಕೆ
ಯಾಕೆ ಬಿಂದು ನಾನು ಇಷ್ಟು ಬೇಗ ಮದ್ವೆ ಆಗ್ತೀನಿ? ಚೆನ್ನಾಗಿದೆ ಕಾಂಟ್ರಾಸ್ಟ್ ಅಲ್ಲ?
ನೀನೇ ಹೇಳ್ದೆ ತಾನೇ ಒಳ್ಳೆ ಹುಡುಗ ಸಿಕ್ಕರೆ ಮದ್ವೆ ಆಗ್ತೀನಿ ಅಂತ, ಅದಕ್ಕೆ ಈ ವರ್ಷನೇ ಆಗ್ಬಿಟ್ಟು.
ಅಲ್ಲ ನೋಡಿ, ಜ್ಞಾಪಕ ಹಿಡ್ಕೊಂಡು ಸೀರೆನೇ ತಂದಿದ್ದಾಳಲ್ಲ, ಚೆನ್ನಾಗಿದೆ.
ಹಾ.
ನನಗೆ ಗೊತ್ತು ನೀನು ಇದನ್ನ ಯಾವ್ದಕ್ಕೂ ವೇರ್ ಮಾಡ್ತೀಯ ಅಂತ.
ಯಾವ್ದಕ್ಕೆ? ಸಂಗೀತ
ಬಳೆ ಶಾಸ್ತ್ರಕ್ಕ.
ಮದ್ವೆಗ ಅಲ್ಲ, ರಿಸೆಪ್ಷನ್ಗ. ಏನು ಏನು
ಶಾಸ್ತ್ರ ಶಾಸ್ತ್ರಕ್ಕೋಸ್ಕರ ಬ್ಲೌಸ್ ಪೀಸ್ನು ಕಟ್ ಮಾಡಿಸ್ಕೊಂಡು ತಗೋ ಬಂದ.
ಆಕ್ಚುಲಿ ಅದು ನೆನೆಸ್ಕೊಂಡ್ಬಿಟ್ಟು ಏನಾಗ್ತೈತೆ
ಕೊನೆ ಮೂಮೆಂಟ್ ಅಲ್ಲಿ ನೆನೆಸ್ಕೊಂಡೆ.
ಲಂಗ ತಂದಿಲ್ಲ ಅಂತ.
ಉಂಗ್ರ
ಇಲ್ಲ,
Completely wrong.
Wrong.
ನಂಗೊತ್ತು. ಸೀರೆ ಕೊಟ್ಲು. ನೆಕ್ಸ್ಟ್ ಓ ಡಾಲರ್ ಚೆನ್ನಾಗಿದೆ ಕಣ, ನನ್ನ ಹತ್ರ ಸರನೇ ಇಲ್ಲ.
ನಾನು ಅವತ್ತು ಹೇಳಿದ್ದೆ ಸರ ತಂದ್ಕೊಂಡ ಇವಾಗ
ನನ್ ಸರ ಚೆನ್ನಾಗಿದೆ. ಆರ್ಟ್
Heart infinity.
ಅಲ್ಟ್ ಅಲ್ಟ್.
ಅಲ್ಲ, ಇವಳಿಗಿದು ಬಿ ಹೆಂಗ್ ಕಾಣಿಸ್ತೆ?
ಹಿಂಗೆ ಹಿಂಗ್ ಬರ್ದಿರೋ ತರ ಅದು ಅದು ಉಲ್ಟಾ ಆಗಿತ್ತು.
ಆಹಾ, ನಾನು ಇವಳು ಹಿಂಗ ಹಾಕಿದ್ಲಲ್ಲ, ನಾನು ಹಿಂಗ್ ನೋಡಿದೆ, ಅವಾಗ ಹಿಂಗೆ ಬಿ ಅಂತ ಕಾಣಿಸ್ತು.
ಉಳ್ಕೊಂತೀನಿ, ಬರ್ತೀನಿ
ಬರೀ ಸುಳ್ಳು ಹೇಳ್ತೀಯಲ್ಲ, ಬರೀ ಬಾಯಿ ಮಾತಿಗೆ ತಪ್ಪಿಸ್ಕೊಳ್ಳೋಣ ಅಂತ ಎಲ್ಲ ತಪ್ಪಿಸ್ಕೊಂಡೋಗೋಣ.
ಬರ್ತೀನಿ ಕಣೆ ನೆಕ್ಸ್ಟ್ ಟೈಮ್. ಇಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ, ನೆಕ್ಸ್ಟ್ ಟೈಮ್.
ಯಾಕೆ ನಿದ್ದೆ ಮಾಡಿಲ್ವಲ್ಲ ನಾನು ಹೆಂಗೆಂಗೋ.
ಹತ್ತು ನಿಮಿಷ ಆಯಿತು ಕಾಯಕ್ಕಿಡ್ದು, ಇನ್ನೂ ನಾಪತ್ತೆ. ಹತ್ತು ನಿಮಿಷ ಹತ್ತು ನಿಮಿಷ ಅಂತ ಅವಾಗಿಂದ ಹೇಳ್ತಾನೆ ಇದ್ದಾರೆ. ಒಬ್ಬಳೇ ಬಿಟ್ಟೋಗಿದೆ ನನ್ನ. ಮೇಲ್ಗಡೆ ಫುಲ್ ಸೌಂಡ್, ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ.
ಸ್ಟಾಪ್.
ತೆಗಿಲ್ಲ, ಅದು ರಿವೀಲ್ ಮಾಡಲೇಬೇಕು ನೀವು. ಕೊಳ್ಳಲಾಗಿದೆ, ದಯಮಾಡಿ ತಾವೆಲ್ಲರೂ ಆಗಮಿಸಬೇಕಂತೆ ವಿನಂತಿ.
ಹೆಂಗಿದೆ banner?
ಎಲ್ಲ ಸಿಕ್ತು.
Ready, one two three stop. ಒಂದ್ ನಿಮಿಷ.
ಹೋಗಿ
ಇಲ್ಲ, ಕಟ್ ಮಾಡು. Start start start.
ಸಿನಿಮ್ಯಾಟಿಕ್ ಆನ್ ಮಾಡಕ್ಕೆ ಹೇಳು. ಫೋಟೋ ತೆಗೀರೋ. ಎಲ್ಲಿ ಬಾಡಿ ಗಾರ್ಡ್ಸ್? ಮಿಲಿಯನ್ ಡಾಲರ್ ಪಿಕ್ಕಣಿ ಹಿಡ್ಕ.
ಎಂತ ಬಾಡಿಗಳಲ್ವಾ ಅಭ್ಯಾಸ.
ಚಳಿ ನೋಡು.
ಹೋಳಿಗೆ ತೆಗಿ ಮನೆ.
ನನ್ ಮೇಲೆ ಇಷ್ಟೊಂದು ದ್ವೇಷ ಇದೆ ಅಂತ ನನಗೆ ಸತ್ಯವಾಗ್ಲೂ ಗೊತ್ತಿರ್ಲಿಲ್ಲ.
ಅಲ್ಲೆಲ್ಲರೂ ಊಟಕ್ಕೆ ಹಾಕ್ಸ್ಕೊಂತ ಇದ್ದಾರೆ. ಇವಳು ಆಲ್ರೆಡಿ ಬಂದು ತಿಂತಿದ್ದಾಳೆ. ಆ್ಯಂಡ್ ನಾನು ಇವಾಗ ಇದು ಸ್ಟೈಲಾಗಿ ಇಟ್ಟಿರೋದು ಗೈಸ್. ಇದು ಇದ್ರಲ್ಲಿ ಊಟ ಮಾಡಲ್ಲ ನಾವು.
ಚಿಕನ್ ಇದಾಕ್ಬೇಕು.
ಯಾರೆಲ್ಲ ನನ್ನ ಹುಟ್ಟಿದಬ್ಬಕ್ಕೆ ಬಂದಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದಿಂದ ಧನ್ಯವಾದವನ್ನು ಹೇಳ್ತಿದ್ದೀನಿ.
ಅಂತ ಹೇಳಿ ಫುಲ್ ಕನ್ಫ್ಯೂಸ್ ಆಗಿ ಎಲ್ಲರೂ ಸೇರಿ ಮುಯಿ ಹಾಕ್ಬಿಟ್ಟು ಮುಯಿ ಕೊಡ್ತಾ ಇದೀವಿ. ಸೊ ಮುಯಿ ಕೊಟ್ಟಿರೋರು, ಮುಯಿ ಕೊಟ್ಟಿರೋ ಸಂಖ್ಯೆ ಯಾವ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಮೇಘನ ಇಪ್ಪತ್ತಾರು ರೂಪಾಯಿ. ಓಪನ್ ಓಪನ್ ಮಾಡು.
ಓ, ಬ್ಯಾನ್ ಆಗಿರೋದಲ್ವಾ?
ಎಲ್ಲ ಸೇರಿ ಒಂದು ಫೈನಲ್ ಗಿಫ್ಟ್ ಕೊಡ್ತಾ ಇದೀವಿ. ಫೈನಲ್ ಗಿಫ್ಟ್, ಒರಿಜಿನಲ್ ಗಿಫ್ಟ್. ಎಲ್ಲ ಸೇರಿ ಕೊಡ್ತಿರೋ ಗಿಫ್ಟ್. ಹುಷಾರು, ಗ್ಲಾಸ್ ಇದೆ.
ಆಗಿದೆ, ಹುಷಾರು.
ಓಪನ್ ಮಾಡಿ.
ಇದು ನಾನೇ ಬುಕ್ ಮಾಡಿರೋದು.
ಕೆರೆಯ ನೀರನ್ನು ಕೆಳಗೆ ಚೆಲ್ಲಿ ಪ್ರೋಸೆಸ್.
ಉಜ್ಜಿ ಉಜ್ಜಿ ಭೂಮಿಕಾ ಉಜ್ಜಿ.
ಇಷ್ಟು ನನ್ನ ಗಿಫ್ಟ್ಸ್.
ಯಾರ್ಯಾರು ಕೊಟ್ಟಿದ್ದಂತಲೂ ಹೇಳ್ಬೇಕಣೆ.
ಹೇಳಲ್ಲ ನಾನು.
ಯಾಕೆ? ಅದ್ರ ಜೊತೆ ಗೈಸ್, ಅದರಲ್ಲಿ ಅವಳು ಸೆಲ್ಫ್ ಗಿಫ್ಟ್ ತೊಗೊಂಡಿರೋದು ಇದೆ, ನಾವು ಕೊಟ್ಟಿರೋದು ಇದೆ. ಎಲ್ಲದನ್ನು ಸೆಲ್ಫ್ ಗಿಫ್ಟ್ ಅಂತ ಹೇಳಿ ತಳ್ಕೊಂಬಿಡ್ತಾಳೆ. ನಾವು ಕೊಟ್ಟಿರೋದಕ್ಕೆ ಬೆಲೆ ಬೇಡವಾ?
ಸೆಲ್ಫ್ ಗಿಫ್ಟ್ ಇಷ್ಟೂ.
ಹಾಂ ಹೌದು, ಬಂದ್ಬಿಡು, ತಗೊಂತೀನಿ ಹಿಂಗೆ. ಭೂಮಿಕಾ, ಇನ್ನೂ ಮುಗ್ಸಿಲ್ವಾ ನೀನು ಕೇಕ್ ತಿನ್ನೋದು? ಇದು ಎಷ್ಟನೇ ಕೇಕಪ್ಪ?
ಐದನೇದು ಅನ್ಸುತ್ತೆ, ಐದನೇದು.
ಹಾಂ, ಸಾಕಾ? ಹ್ಞೂ.
ನಾನು ಬೆಳಿಗ್ಗೆ ನೋಡಿರ್ಲಿಲ್ಲ, ನಾನು ಸಾರಿ ನಿನ್ನೆ ನೋಡಿರ್ಲಿಲ್ಲ, ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ತಿಂತಾ ಇದ್ದೀನಿ.
ಅಲ್ಲ ಕಣೆ, ಸ್ವಲ್ಪ ಕೊಡ್ತೀಯಾ ಅಂದ್ರೆ ಒಬ್ಳೆ ಕುತ್ಕೊಂಡು ತಿಂತಿದ್ಯಲ್ಲ, ಅವಾಗಿಂದ ಕೂತಿದ್ದೀನಲ್ಲಿ.
ಸರಿ, ಕೊಡ್ತೀನಿ ಬಾ. ತುಂಬ ಚೆನ್ನಾಗಿದೆ.
ಅವಳು ಅವಳು ಸುಮ್ಮನೆ ಹೇಳೋದು ನಾನು ಒಳ್ಳೆಯವಳು ನಾನು ಒಳ್ಳೆಯವಳು ಅಂತ. ಬರೀ ಕೆಟ್ಟತನ ಕೆಟ್ಟತನ. ಹ್ಞೂ,
ಈ ಕೇಕ್ ತಂದಿರೋದು ಯಾರು ಹೇಳು?
ಯಾರು?
ಅಂದರೆ ಕೊಟ್ಟಿರೋದು ಸೋ ಬೆಂಗಳೂರು ಅಲ್ಲ, ಸೆವೆನ್ ಸೆವೆನ್ ಅವರು, ನೀನಲ್ಲ.
ನಾನೇ. ಅಂದರೆ ಆಟೋದಿಂದ ನಾನು ತಗೋ.
ಆಟೋದಿಂದ ನೀನು ತಗೊಂಡ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಸ್ವೀಟ್.
ನೈಸ್. ಅಂಕಲ್ ಬಂದರು, ಅಂಕಲಿಗೆ ಕೊಡು.
ಹೆಂಗಿದೆ ಟೇಸ್ಟು? Red velvet. ಪಾ ತಾಳಪ್ಪ.
Uncle cake, last cake, last cake ಅಪ್ಪ.
Last cake.
Uncle last cake.
Wish happy birthday to you.
Thank you. ಇನ್ನೂ ಒಂದು ಕೇಕ್ ಇದೆ ಕಣೆ, ಯಾಕೆ ಲಾಸ್ಟ್ ಕೇಕ್ ಆಗುತ್ತೆ?
ಓಕೆ, ಇನ್ನೊಂದಿದೆಯಾ?
ಇನ್ನೂ ಎರಡು ಕೇಕ್ ಇದೆ ಒಳಗೆ,
ನಾವು ತಂದಿರೋದು ಹಂಗೆ ಇಟ್ಟಿದ್ದಾಳೆ ಅನ್ಸುತ್ತಲ್ಲ ಇನ್ನವ. ಹಾಂ.
ನಾನು ನೋಡೇ ಇರ್ಲಿಲ್ಲ. ಹೀಗಿತ್ತು ನನ್ನ ಬರ್ಡೇ ವ್ಲಾಗ್. ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದಿದ್ರು, ಸರ್ಪ್ರೈಸ್ ಮಾಡಿದ್ರು, ತುಂಬ ಜನ ಬರ್ಡೇ ವಿಶಸ್ ಕಳಿಸಿದ್ರಿ, ಅದಕ್ಕೆಲ್ಲ ತುಂಬ thank you. ಈ ವರ್ಷದ ಬರ್ಡೇ ನನಗಂತೂ ತುಂಬಾ ಮೆಮೊರೇಬಲ್ ಆಗಿತ್ತು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.